ಫಾರ್ಟಿ ಆಗಿದೆ. ನಾವು ಅಲ್ಲಿ ಹೊರಟಿದ್ದು ಒನ್ ಟ್ವೆಲ್ ಅನ್ ಹಂಗೆ ಅನ್ಸುತ್ತೆ. ಇಲ್ಲಿಂದ ಪ್ರಯಾಗ್ರಾಜಿಂದ ಗಯಾಗ್ ಹೋಗ್ಬೇಕಿತ್ತು, ಬಟ್ ಗಯಾಗ್ ಹೋಗ್ಲಿಲ್ಲ. ಗಯಾ ನೋಡಕ್ ಹೋದ್ರೆ ಮತ್ತೆ ಪ್ರಯಾಗ್ರಾಜ್ ಮಿಸ್ ಆಗುತ್ತೆ ಅಂತ ಹೇಳಿ. ರೀಲ್ಸಲ್ಲೆಲ್ಲ ಓಡಾಡ್ತಿದ್ಯಲ್ಲ, ಏನೋ ಕ್ರೌಡ್ ಜಾಮ್ ಎವ್ರಿಥಿಂಗ್ ನಾವು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀವಿ. ಯಪ್ಪ, ಯಾವ ರೇಂಜಿಗಿದೆ ಟ್ರಾಫಿಕ್ ಅಂತ ಅಂದರೆ ಸಖತ್ತಾಗಿದೆ. ಸಾಕಾಯ್ತು. ಎಷ್ಟೊತ್ತವರೆಗೂ ಅಂತ ಫೋನ್ ನೋಡೋದು, ಎಷ್ಟೊತ್ತವರೆಗೂ ಅಂತ ಮಲ್ಕೊಳ್ಳೋದು. ಇನ್ನು ನಾವು ಹೊರಟು ಕರೆಕ್ಟಾಗಿ ಒಂದು ನಾಲ್ಕು ಅವರ್ ಅಷ್ಟೇ ಆಗಿರೋದು, ಬಟ್ ರೀಚ್ ಆಗೋ ಅಷ್ಟರಲ್ಲಿ ನಮ್ಮ ಕಲರ್ ಮಾತ್ರ ಸಖತ್ತಾಗಿದೆ. ಇನ್ನ ಪ್ರಯಾಗ್ರಾಜ್ಗೆ ಒನ್ ಫಾರ್ಟಿ ಏನೋ ಕಿಲೋಮೀಟರ್ಸ್ ಇದೆ. ಇಲ್ಲಿದೆಯಲ್ಲ, ಇಲ್ಲಿರೋದೇ ಗಂಗಾ ನದಿ. ಇಲ್ಲಿಂದ ಹರ್ಕೊಂಡೆ ಅಂತೆ ಪ್ರಯಾಗ್ರಾಜಿಗೆ ಬರೋದು. ಫೈನಲಿ ಬಂದ್ವಿ ಪ್ರಯಾಗ್ರಾಜ್ಗೆ. ಇನ್ನ ನಲ್ವತ್ತು ಕಿಲೋಮೀಟರ್ ಇದೆ ಅಷ್ಟೇ. ಇವಾಗ tea break, tea break, tea break. Forty kilometers ಇದೆ. ಆ, ಇವಾಗ ಟೀ ಬ್ರೇಕ್ಗೆ ನಿಲ್ಸಿದೀವಿ. ಟೀ ಕುಡಿಯೋಣ ಒಂದ್ ಸ್ವಲ್ಪ. ಇವರೇ ನಮ್ಮ ಗೈಡು ಪ್ರದೀಪ್ ಅಂತ ಹೇಳಿ. ಅವರೇ ನಮ್ಮನ್ನೆಲ್ಲ ಕಡೆಗೂ ಕರ್ಕೊಂಡು ಹೋಗ್ತಾ ಇರೋದು. ಎಲ್ಲ ಕಡೆ ಒಬ್ರನ್ನೇ ಬಿಡೋದಿಲ್ಲ ಅವರು, ಪಾಪ ಬರ್ತಾರೆ. ಸೊ ಈಗ ಟೀಗೆ ಹೋಗ್ತಿದೀವಲ್ಲ, ಹಂಗೆ ಬಾಡಿ ಗಾರ್ಡ್ಸ್. ಟೀ ಕುಡಿದ್ಬಿಟ್ಟು ಹೊರಡ್ಬೇಕು. ಬಟ್ ಇವಾಗ ಹೆಂಗಿರುತ್ತೆ ಜರ್ನಿ ಗೊತ್ತಿಲ್ಲ. ಇಷ್ಟೊತ್ತಕ ಆರಾಮಾಗಿ ಬಂದಿತ್ತು, ತುಂಬಾ ಏನು ಟ್ರಾಫಿಕ್ ಇರಲಿಲ್ಲ. ಬಟ್ ನೋಡೋಣ ಬನ್ನಿ. ಒಳಗಡೆ ಎಂಟರ್ ಆಗ್ತಾ ಇದೀವಿ. ಇನ್ನ ತರ್ಟೀನ್ ಕಿಲೋಮೀಟರ್ಸ್ ಇದೆ. ಎಲ್ಲಾ ಕಡೆ ಫುಲ್ ಬ್ಯಾರಿಕೇಡ್ಗಳು ಹಾಕಿದ್ದಾರೆ, ಫುಲ್ ಪೊಲೀಸ್ ಎಲ್ಲಾ ಕಡೆನು. ಒಳಗೆ ಎಂಟರ್ ಆಗಕ್ಕೆ ಬಿಡ್ತಾ ಇಲ್ಲ. ಆಲ್ಮೋಸ್ಟ್ ನಾವೊಂದ ನೈನ್ ಕಿಲೋಮೀಟರ್ನ one one and half hour ಇಂದ ರೀಚ್ ಆಗ್ತಾನೆ ಇದೀವಿ. ಅಷ್ಟು ಟ್ರಾಫಿಕ್ ಜಾಮ್ ಇದೆ. ಇನ್ನ ಪೂರ್ತಿ ಒಳಗೆ ಹೋಗಕ್ಕೆ ಎಷ್ಟೊತ್ತಾಗುತ್ತೋ.
ಇವಾಗ ಆ, ಪ್ರಯಾಗ್ರಾಜ್ ಆಲ್ರೆಡಿ ಮುಟ್ಟಿದ್ವಿ. ಆ, ಇಲ್ಲಿಂದ ಸಂಗಮ್ ಘಾಟ್ಗೆ ಜಸ್ಟ್, ಅಂದ್ರೆ ಸಂಗ್ ತ್ರಿವೇಣಿ ಸಂಗಮ್ಗೆ ಜಸ್ಟ್ ಸಿಕ್ಸ್ ಕಿಲೋಮೀಟರ್ಸ್ ಅಷ್ಟೇ ಇರೋದು. ಬಟ್ ನಾವು ಆ, ಅಂದ್ರೆ ಒಂದ್ ಸ್ವಲ್ಪ ರೀಲ್ಸ್ ಎಲ್ಲ ನೋಡಿದ್ವಿ. ಅದರಲ್ಲಿ ಅರೇಲಿ ಘಾಟಿಗೆ ಹೋದ್ರೆ ಬೋಟಲ್ಲಿ ಹೋಗ್ಬೋದು, ಕ್ಲಿಯರ್ ವಾಟರ್ಸ್ ಇರುತ್ತೆ, ಮತ್ತೆ ಮೂರು ಆ, ಸಂಗಮನು ಆಗುವಂತ ಜಾಗ ಅಂತ ಹೇಳಿದ್ರು. ಸೊ ಅದಕ್ಕೆ ನಾವು ಅರೇಲಿ ಘಾಟ್ ಕೇಳಿದ್ವಿ. ಬಟ್ ಇಲ್ಲಿ ಪೊಲೀಸ್ ಹತ್ರ ಕೇಳಿದಾಗ ಅರೇಲಿ ಘಾಟ್ ಅಂದ್ರೆ ಬೋಟಿಂಗ್ ಹೋಗೋದು, ರೀಲ್ಸ್ ನೋಡ್ಕೊಂಡ್ ಬಂದಿದ್ದೀರಾ ಆ, ಅಂದ್ರು. ಆ, ಅದಿಲ್ಲ, ತ್ರಿವೇಣಿ ಸಂಗಮ್ ಅಷ್ಟೇ ಅಂತ ಅಂದ್ರೆ ಆರಾಮಾಗಿ ಇಲ್ಲಿ ಹೋಗಿ ಸಿಕ್ಸ್ ಕಿಲೋಮೀಟರ್ಸ್ ಅಷ್ಟೇ ಆಗುತ್ತೆ. ಬೋಟಿಂಗ್ ಹೋಗ್ಬೇಕು ಅಂದ್ರೆ ಮಾತ್ರ ಅರೇಲಿ ಘಾಟ್ ಹೋಗಿ ಟ್ವೆಲ್ ಕಿಲೋಮೀಟರ್ಸ್ ಆಗುತ್ತೆ ಅಂದ್ರು. ಸೊ ನಮಗ್ ಸಾಕು, ಡಿಪ್ ಮಾಡ್ಕೊಂಡ್ಬಿಟ್ಟು ಅಲ್ಲಿ ಸೆಕ್ಟರ್ಸ್ ಇದೆಯಲ್ಲ, ಅಲ್ಲೊಂದ್ ಸ್ವಲ್ಪ ನೋಡ್ಕೊಂಡ್ ಬಂದ್ರೆ ಸಾಕು ಅಂತ ಹೇಳಿದ್ವಿ. ಆಟೋದಲ್ಲೆಲ್ಲ ತುಂಬಾ ಚಾರ್ಜ್ ಮಾಡ್ತಾರೆ. ಇವರು ಅಷ್ಟೇ ಫಸ್ಟ್ ಹೇಳಿದ್ದು ಸಾವಿರ ರೂಪಾಯಿ ಹೇಳಿದ್ರು.
ಆಮೇಲೆ ನಾವು ಬೇಡ ಬೇಡ ಅಂತ ಹೇಳಿ ಬರ್ತಿದ್ವಿ. ಆಮೇಲೆ ಅವರೇ ವಾಪಸ್ ಬಂದ್ರು, ಫೈವ್ ಹಂಡ್ರೆಡ್ ಹೇಳಿದ್ರು. ಇವಾಗ ನಾವ್ ಹೇಳಿದ್ವಿ ಇಲ್ಲ ಆಗಲ್ಲ, ಕರ್ಕೊಂಡು ಹೋಗಿ ಎಲ್ಲ ಸೆಕ್ಷನ್ ತೋರಿಸಿ ವಾಪಸ್ ಕರ್ಕೊಂಬಂದು ಇಲ್ಲೇ ಬಿಟ್ರೆ ಫೈವ್ ಹಂಡ್ರೆಡ್ ರುಪೀಸ್ ಕೊಡ್ತೀವಿ, ಓಕೆ ಅಂದ್ರೆ ಬನ್ನಿ ಅಂತ ಅಂದ್ವಿ. ಸರಿ ಆಯ್ತು ಬನ್ನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ. ಒಂದು ಅಡ್ವಾಂಟೇಜ್ ಏನಂದ್ರೆ ಇವರೇ ಎಲ್ಲ ಕಡೆ ತೋರಿಸ್ತಾರೆ, ನಾವು ಮುಗಿಸೋವರೆಗೂ ಇವ್ರು ನಮ್ಮ ಜೊತೆಗೆ ಇರ್ತಾರೆ, ಬೆಸ್ಟ್ ಅಂತ ಅನ್ನಿಸ್ತು. ಮುಗಿಸ್ಕೊಂಡು ನಾವು ವಾಪಸ್ ಬರಕ್ ಸರಿ ಹೋಗ್ಬಿಡುತ್ತೆ. ಆ್ಯಂಡ್ ತುಂಬಾನೇ ಚಳಿ ಇದೆ, ಡಿಪ್ ಮಾಡಿದ್ಮೇಲೆ ಎಷ್ಟು ಚಳಿ ಆಗುತ್ತೋ ಅಂತ ಅನಿಸ್ತಾ ಇದೆ. ನೋಡೋಣ ಜನ ಅಲ್ಲಿ ಎಷ್ಟಿದ್ದಾರೆ ಅಂತ ಗೊತ್ತಾಗುತ್ತೆ. ಬಟ್ ಇವರೇ ಇರೋದ್ರಿಂದ ನಮ್ಗೆ ಅಷ್ಟು ಭಯ ಇಲ್ಲ. ಮತ್ತೆ ಪೊಲೀಸವರು ಅಷ್ಟೇ, ಅವರೇ ಹೇಳಿದ್ರು ಬೈಕ್ನ ರೆಂಟ್ ಅಂದ್ರೆ ಹೈಯರ್ ಮಾಡ್ಕೊಂಡು ಅವ್ರ ಜೊತೆಗೆ ಹೋಗಿ ಬೆಸ್ಟ್ ನಿಮ್ಗೆ ಅಂತ, ಹುಡುಗಿರ್ ಮಾತ್ರ ಇರೋದಕ್ಕೆ ಅದೊಂದು ಹೆಲ್ಪ್ ಆಯ್ತು. ನೋಡೋಣ ಒಳಗಡೆ ಹೋಗಿ ಆ ವಾಟರ್ ಹೇಗಿದೆ ಅದೆಲ್ಲ ನೋಡ್ಬೇಕು. ಬಟ್ ಅಂದ್ರೆ ಆ, ಹೇಳ್ತಾರಲ್ಲ ತ್ರಿವೇಣಿ ಸಂಗಮದಲ್ಲಿ ಮೂರು ನದಿಗಳು ಕರೆಕ್ಟಾಗಿ ಕೂಡ್ಬೇಕು ಅಂತ, ಅದು ಅರೇಲಿ ಘಾಟಲ್ಲಿ ಅಂತ ನಮ್ಗೆ ಹೇಳಿದ್ರು. ಬಟ್ ಈಗ ಭಯ ಅಂತ ಕೇಳ್ಕೊಂಡ್ ಮಾತಾಡ್ಕೊಂಡ್ ಹೋಗ್ತೀವಿ, ನೋಡೋಣ.
ಆ ಇದೇನೆ ಬ್ರಿಡ್ಜು ಪ್ರಯಾಗ್ರಾಜ್ ಹೋಗೋ, ಅದೇ ಕೆಳಗಡೆ ಕಂಬ ಮೇಳಕ್ ಹೋಗೋ ಬ್ರಿಡ್ಜು. ಯಪ್ಪ ಏನ್ ಸಖತ್ತಾಗಿ ಲೈಟ್ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಜನ ಇರ್ಬೇಕಲ್ಲಿ. ಸೀರಿಯಸ್ಲಿ ಹೆವಿ ಅಂದ್ರೆ ಹೆವಿ ಕ್ರೌಡ್ ಇದೆ. ಅಬ್ಬಾ. ಅಂಡ್ ತುಂಬಾ ಅಂದ್ರೆ ತುಂಬಾನೇ ಸ್ಕ್ಯಾಮ್ ಆಗ್ತಿದೆ, ತುಂಬಾನೇ ಪಿಕ್ ಪಾಕೆಟ್ ಆಗ್ತಿದೆ. ಆ ನಮ್ಗಂತೂ ತುಂಬಾ ಜನ ಹೇಳಿದ್ರು ತುಂಬಾನೇ ಕಳ್ತನ ಆಗ್ತಿದೆ, ಹುಷಾರಾಗಿ ಹೋಗಿ ಹುಷಾರಾಗಿ ಇಟ್ಕೊಳ್ಳಿ ಎಲ್ಲಾನು. ಮತ್ತೆ ನಮ್ಮ ಪ್ಯಾಕೇಜ್ ಬುಕ್ ಮಾಡಿದ್ವಲ್ಲ ಅವರು ಅಷ್ಟೇ ಹೇಳಿದ್ದು, ಗೋಲ್ಡ್ ಎಲ್ಲ ಏನು ಹಾಕೊಂಡ್ ಹೋಗ್ಬೇಡಿ, ದುಡ್ಡೆಲ್ಲ ಹುಷಾರಾಗಿ ಇಟ್ಕೊಳ್ಳಿ, ನೀವು ಹುಷಾರಾಗಿರಿ, ಇಬ್ರು ಕೈ ಬಿಟ್ಬಿಟ್ಬಿಟ್ಟು ಎಲ್ಲೂ ಹೋಗ್ಬೇಡಿ, ಅಂಡ್ ಫೋನ್ಗಳೆಲ್ಲ ಹುಷಾರಾಗಿ ಇಟ್ಕೊಳ್ಳಿ ಅಂತ. ಸೀರಿಯಸ್ ಆಗಿ ಹುಷಾರಾಗಿ ಹೋಗಿ ಹುಷಾರಾಗಿ ಬಂದ್ರೆ ಸಾಕೀಗ. ಜನ ನೋಡಿ ಜನನ. ಒಳಗಡೆ ಬಂದ್ವಿ. ಇಲ್ಲಿಂದ ಸಂಗಮ್ಗೆ ಟೂ ಕಿಲೋಮೀಟರ್ಸ್ ನಡ್ಕೊಂಡು ಹೋಗ್ಬೇಕಂತೆ. ಫೋರ್ಟ್ ಒನ್ ಕಿಲೋಮೀಟ್ರು, ಬಡಾ ಹನುಮನ್ ಮಂದಿರ್ ಎಲ್ಲ ಇಲ್ಲೇ ಇರೋದು. ಒಳಗಡೆ ಈಗ ಎರಡು ಕಿಲೋಮೀಟರ್ ನಡ್ಕೊಂಡೇ ಹೋಗ್ಬೇಕು. ಯಪ್ಪ ಈ ಚಳಿಗೂ ಅದಕ್ಕೂ. ಅವ್ನು ಹೇಳಿದ್ದು ಒಳಗಡೆಗೆ ಬಿಟ್ಬಿಡ್ತೀನಿ ಅಂದ್ಬಿಟ್ಟ, ನೋಡಿದ್ರೆ ನಾವೇ ನಡ್ಕೊಂಡು ಹೋಗ್ಬೇಕು ಈಗ ಎರಡು ಕಿಲೋಮೀಟರ್. ಟೈಮ್ ಬಂದು ಮೂರುವರೆ ಆಗಿದೆ. ಆ, ಇವಾಗ ನಾವು ವಾಪಸ್ ಹೋಗ್ತಾ ಇದ್ದೀವಿ. ಯಾರ ಹತ್ರನೋ ಡ್ರಾಪ್ ಹಾಕ್ಸ್ಕೊಂಡ್ವಿ. ನಾವ್ ಹಿಂಗ್ ನಡ್ದು ನಡ್ದು ಸಾಕಾಯ್ತು. ಯಪ್ಪ, the worst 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 experience ಅಂತ ಹೇಳ್ಬೋದು. ಎಷ್ಟು ಗಲೀಜಾಗಿದೆ, ಎಷ್ಟು ಜನ, ಯಪ್ಪ ದೇವ್ರೆ, ಜನ ಹೆಂಗ್ ಬರ್ತಿದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸೀರಿಯಸ್ ಆಗಿ ನಮಗ್ ಸಾಕಾಗೋಯ್ತು. ಯಪ್ಪ ಬಿಟ್ರೆ ಸಾಕಲ್ಲ, ಹೋಗ್ಬಿಡೋಣ, ಏನಾದ್ರೂ ಮಾಡ್ಕೊಂಡು ಹೋಗ್ಬಿಡೋಣ ಅಂತ. ಪಾಪ ಯಾರ ಹತ್ರನೋ ಡ್ರಾಪ್ ಕೇಳಿದ್ವಿ, ಪಾಪ ಡ್ರಾಪ್ ಕೊಟ್ರು. ಹ್ಮ್ ಎಷ್ಟೊಂದ್ ಜನ ರೀಲ್ಸ್ ನೋಡ್ಕೊಂಡೆಲ್ಲ ತುಂಬಾ ಬರ್ತಾ ಇದ್ದಾರೆ. ಆಕ್ಚುಲಿ ನಾವು ಪ್ಲಾನ್ ಮಾಡಿದ್ ಮಹಾಕುಂಭ ಮೇಳಕ್ಕೆ ಅಲ್ವೇ ಅಲ್ಲ, ನಾವು ಪ್ಲಾನ್ ಮಾಡಿದ್ದು ಕಾಶಿಗೆ. ಬಟ್ ಇನ್ ಬಿಟ್ವೀನ್ ಅದೇ ಟೈಮಲ್ಲಿ ಮಹಾಕುಂಭ ಮೇಳ ಬಂದಿರೋದ್ರಿಂದ ನಮ್ಮ ಎಟರ್ನರಿಲೂ ಪ್ರಯಾಗ್ರಾಜ್ ಇತ್ತು. ಸೊ ಅದಕ್ಕೋಸ್ಕರ ಹೇಗೂ ಪ್ರಯಾಗ್ರಾಜಿಗೆ ಬರ್ತೀವಲ್ಲ, ಮಹಾಕುಂಭಮೇಳ ನೋಡ್ದಂಗೆ ಆಗುತ್ತೆ ಅನ್ನೋ ಖುಷಿಲೇ ಇದ್ದಿದ್ದು ನಾವು. ಸೀರಿಯಸ್ ಆಗಿ ಬೇಜಾರಾಗೋಯ್ತು. ಸೊ ನಾನು ಹೇಳೋದು ಅಂದ್ರೆ ಯಾರು ಅಷ್ಟೇ ರೀಲ್ಸ್ ನೋಡ್ಕೊಂಡು ಯಾರ್ದೋ ಒಬ್ರದ್ದು ಫೀಡ್ಬ್ಯಾಕ್ ಹೇಳ್ಕೊಂಡು ಇಲ್ಲ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ದೇವ್ರಾಣೆ ಬರಕ್ ಹೋಗ್ಬೇಡಿ. ಫಸ್ಟಾಗಿದೆ ಎಕ್ಸ್ಪೀರಿಯನ್ಸು. ಇಲ್ಲಿಗೆ ಬಂದು ಅನುಭವಿಸೋದಕ್ಕಿಂತ ಆರಾಮಾಗಿ ಮನೇಲಿ ಕುತ್ಕೊಂಡು ದೇವ್ರ ಹತ್ರ ಬೇಡ್ಕೊಂಬಿಡಿ. ಒಂದ್ ಪಕ್ಷ ಅವಾಗಾದ್ರೂ ಒಳ್ಳೇದು ಅನ್ಸುತ್ತೆ. ಎಷ್ಟೋ ಜನ ಬಂದು ಅಯ್ಯೋ ಶಿಟ್ ವಾಶ್ರೂಮು ಆ ನೀರ್ ಎಷ್ಟ್ ಗಲೀಜಾಗಿತ್ತು ಗೊತ್ತಾ, ಅಯ್ಯೋ ನಮ್ಗೆ ಬೇಜಾರಾಗೋಯ್ತು. ನಡಿಯೋಕ್ಕೂ ಜಾಗ ಸಿಗ್ತಾ ಇಲ್ಲ, ಅಷ್ಟು ಜನ ತುಂಬೋಗ್ಬಿಟ್ಟಿದ್ದಾರೆ. ಎಷ್ಟೋ ಜನ ಮಕ್ಕಳನ್ನೆಲ್ಲ ಎತ್ಕೊಂಡ್ ಬಂದಿದ್ದಾರೆ. ಅದ್ ಹೆಂಗ್ ಓಡಾಡ್ತಾರೋ ಅದ್ ಏನ್ ಕತೆನೋ ದೇವ್ರಾಣೆ ಗೊತ್ತಿಲ್ಲ. ನಮಗ್ ಹೋದ್ರೆ ಸಾಕಲ್ಲ ಬೇಗ ಅನಿಸ್ಬಿಟ್ಟಿದೆ. ನಾಳೆ ಮತ್ತೆ ಅಯೋಧ್ಯೆಗೆ ಹೋಗ್ಬೇಕು, ಲೇಟ್ ಆಗಿ ಹೋಗ್ಬಿಡುತ್ತೆ. ಕೊನೆಗೂ ಹೆಂಗೋ ಮಾಡಿ ಸರ್ಕಸ್ ಎಲ್ಲ ಮಾಡಿ ಬಂದು ಇವಾಗ ರೀಚ್ ಆದ್ವಿ. ಕ್ಯಾಬಲ್ಲಿ ಕೂತ್ಕೊಂಡ್ವಿ. ಇವಾಗ ಅಯೋಧ್ಯೆಗೆ ಹೋಗ್ಬೇಕು. ಇನ್ನೇನು ಬೇಡ ಗುರು, ಅಯೋಧ್ಯೆ ನೋಡ್ಕೊಂಡು ನಮ್ಮ ಊರು ತಲುಪ್ಬಿಟ್ರೆ ಸಾಕು ನಮ್ಗೆ, ಹಂಗಾಗಿದೆ. ಸಾಕು ಸಾಕು. ಈಗ ಸ್ವಲ್ಪ ನಿದ್ದೆ ಮಾಡಬೇಕು, ಇಲ್ಲಾಂದ್ರೆ ಆಗೋದೇ ಇಲ್ಲ. ಫೋರ್ ಡೇಸ್ ಆಯ್ತು ಅನ್ಸುತ್ತೆ. ಹಾಂ, ಫೋರ್ ಫೈವ್ ಡೇಸ್ ಆಯಿತು ನಾವು ಕರೆಕ್ಟಾಗಿ ನಿದ್ದೆ ಮಾಡಿ. ಕಣ್ಣಂತೂ ಎಷ್ಟು ನಿದ್ದೆ ಕೇಳ್ತಾ ಇದೆ ಅಂದರೆ ಫಸ್ಟು ನಿದ್ದೆ ಮಾಡ್ತೀವಿ. ಅಯೋಧ್ಯೆಗೆ ಮೇ ಬಿ ಬೆಳಿಗ್ಗೆ ಒಂದು ಏಳು ಎಂಟು ಗಂಟೆ ರೀಚ್ ಆಗ್ಬೋದು ಅಂತ ನಾವು ಅಂದ್ಕೊಂಡಿದ್ದೀವಿ ಈ ಟ್ರಾಫಿಕ್ ಇರೋದ್ರಿಂದ. ಸೊ ಇಲ್ಲಿಂದ ಒನ್ ಫಿಫ್ಟಿ ಕಿಲೋಮೀಟರ್ ಏನೋ ತೋರಿಸ್ತಾ ಇದೆ ಪ್ರಯಾಗ್ರಾಜಿಂದ ಅಯೋಧ್ಯ. Let's see ಏನಾಗತ್ತೆ, ಎಷ್ಟೊತ್ತಾಗತ್ತೆ ಎಲ್ಲ ನೋಡೋಣ. ಅಯೋಧ್ಯೆ ಮುಗಿಸಿ ಊರಿಗೆ ಹೋಗ್ಬೇಕಷ್ಟೇ. ಹಾಯ್ ಗೈಸ್, ಟೈಮ್ ಬಂದ್ಬಿಟ್ಟು ತ್ರೀ ತರ್ಟೀನ್ ಆಗ್ತಾ ಇದೆ. ಈಗ ಟ್ವೆಲ್ ತರ್ಟಿ ಹಾಗೆ ನಾವು ಅಯೋಧ್ಯೆ ಬಂದು ರೀಚ್ ಆದ್ವಿ. ನಾವು ಆ್ಯಕ್ಚುಲಿ ಅಲ್ಲಿಂದ ಡೈರೆಕ್ಟಾಗಿ ಹೋಗೋಣ ಅಂದ್ಕೊಂಡ್ವಿ, ಬಟ್ ನಮಗೆ ನಿದ್ದೆ ಇಲ್ಲದೆ ಇರೋದಕ್ಕೂ ಮತ್ತು ಟಿಫನ್ ಇಲ್ಲದೆ ಇರೋದಕ್ಕೂ ತುಂಬ ಟಯರ್ಡ್ ಆಗಿತ್ತು. ಸೊ ಬಂದು ರೂಮ್ಗೆ ಚೆಕ್ ಇನ್ ಆಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಸ್ನಾನ ಗೀನ ಮಾಡ್ಕೊಂಡು ರೆಡಿಯಾಗಿ ಟಿಫನ್ ಊಟ ಎಲ್ಲ ಮುಗಿಸಿ ಈಗ ತ್ರೀ ಓ ಕ್ಲಾಕಿಗೆ ಹೊರಟಿದ್ದೀವಿ. ಲೆವೆನ್ ಓ ಕ್ಲಾಕಿಗೆ ಅಯೋಧ್ಯೆ ಕ್ಲೋಸ್ ಅಂತೆ. ಅಷ್ಟರಲ್ಲಿ ದರ್ಶನ ಮುಗಿಸ್ಕೊಂಡು ಅಲ್ಲೇ ಅಕ್ಕಪಕ್ಕ ಇರುವಂಥ ರಾಮಲೀಲಾ ಟೆಂಪಲ್ ಆ್ಯಂಡ್ ಆಂಜನೇಯ ಟೆಂಪಲ್ ಪ್ರತಿಯೊಂದನ್ನು ನೋಡ್ಕೊಂಡು ಇವತ್ತು ರೂಮಿಗೆ ವಾಪಸ್ ಬರೋದು. ಇಲ್ಲಿಂದ ನಮ್ಮ ರೂಮಿಂದ ಟೆಂಪಲ್ಗೆ ಸೆವೆನ್ ಕಿಲೋಮೀಟರ್ಸ್ ಅಂತೆ. ಹೊರಡೋಣ ಇವಾಗ. ಹೋಗ್ಬಿಟ್ಟು ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಅವರೆಲ್ಲ ಫೋರ್ ಆರ್ ಫೈವ್ ಅವರ್ಸ್ ಆಗುತ್ತೆ ಅಂತ ಹೇಳ್ತಿದ್ದಾರೆ, ಬಟ್ ನೋಡೋಣ ಏನಾಗುತ್ತೆ ಅಲ್ಲಿ ಹೋಗ್ಬಿಟ್ಟು ಅಂತ. ಇವಾಗ ಪಾರ್ಕಿಂಗ್ ಅಲ್ಲಿ ಕಾರ್ ನಿಲ್ಸಿದ್ರು. ನಾವು ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ಟೂ ಕಿಲೋಮೀಟರ್ಸ್ ಈ ತರ ಗಾಡಿಲಿ ಹೋಗ್ತೀವಿ. ಫಿಫ್ಟೀನ್ ರುಪೀಸ್ ಪರ್ ಹೆಡ್ ಅಂತೆ. ಅಲ್ಲಿಂದ ಮತ್ತೆ ಒಂದ್ ಕಿಲೋಮೀಟರ್ ನಾವು ವಾಕ್ ಮಾಡ್ಕೊಂಡು ಹೋಗ್ಬೇಕಂತೆ. One and half kilometre walk ಮಾಡ್ಕೊಂಡು ಹೋಗ್ಬೇಕಂತೆ. ಟೆಂಪಲ್ ವರ್ಗೂನು ಯಾವ್ದು ಗಾಡಿ ಹೋಗಲ್ಲ ಅಂತ ಹೇಳ್ತಾ ಇದಾರೆ. ಬರೀ ಇದೆ ಆಯ್ತು, ನಡ್ಕೊಂಡು ಹೋಗು ಇಲ್ಲ ಆಟೋದಲ್ಲಿ ಹೋಗು, ನಡ್ಕೊಂಡು ಹೋಗು ಇಲ್ಲ ಆಟೋದಲ್ಲಿ ಹೋಗು.
ಡಬಲ್ ಡಬಲ್ ಇಲ್ಲ, ಫುಲ್ ಒಂದೇ ಕಂಪ್ಲೀಟ್ ಅಲ್ಲೆಲ್ಲ ಬ್ಯಾರಿಕೇಡ್ ಹಾಕಿರ್ತಾರೆ.
ಹ್ಮ್ ಸುಮ್ ಅಂದ್ರೆ ಇವ್ರು ಬ್ಯಾರಿಕೇಡ್ ಎಲ್ಲಾ ಕಡೆ ಬ್ಯಾರಿಕೇಡ್ ಹಾಕಿ ಯಾರನ್ನು ಬಿಡ್ತಾನೆ ಇಲ್ಲ. ಅದ್ರ ಬದಲು ಬ್ಯಾರಿಕೇಡ್ ಬ್ಯಾರಿಕೇಡ್ ಹಾಕ್ಬಿಟ್ಟು ಅಟ್ಲೀಸ್ಟ್ ತೆಗೆದ್ಬಿಟ್ಟು ಜನನಾದ್ರೂ ಬಿಟ್ರೆ ಎಷ್ಟೋ ಕ್ರೌಡ್ ಕಡಿಮೆ ಆಗುತ್ತೆ. ನಂಗೆ ಗೊತ್ತಿಲ್ಲ ಅವ್ರು ಯಾಕೆ ಈ ತರ ಮಾಡ್ತಾ ಇಲ್ಲ ಅಂತ. ಹಾತ್ ಅಂತ ಹಾಕಿದಾರಲ್ಲ ಅಲ್ಲಿ ಜನ ನೋಡಿ, ಅಲ್ಲಿ ರಿವರ್ ಹರಿತಾ ಇದೆಯಲ್ಲ, ಜನ ಅಲ್ಲೂ ಸ್ನಾನ ಮಾಡ್ತಾ ಇದಾರೆ ಡಿಪ್ ತಗೊಂಡು.
ಸರ್, ये ಸರಾಯು ರಿವರ್ है क्या ಸರ್?
ಹಾ, ಸರಾಯು ರಿವರೇ ಅದು, ಸರಾಯು ರಿವರು.
हाँ,
ಇಲ್ಲಿ ನೋಡಿ ಜನ, ಇಲ್ಲೇನ್ ಅಷ್ಟ್ ಜನ ಕಾಣಿಸ್ತಿಲ್ಲ, ಬಟ್ ಮೇ ಬಿ ಮುಂದೆ ಜನ ಇರ್ತಾರೆ. ನಿನ್ನೆ ಇಲ್ಲಿ ಹಂಗೂ ಏನು ಪ್ರಯಾಗ್ರಾಜಲ್ಲೂ ಹಂಗೆ ಮುಂದ್ ಮುಂದೆ ಜನನೇ ಇರ್ಲಿಲ್ಲ, ಹೋಗ್ತಾ ಹೋಗ್ತಾ ಯಪ್ಪ ಹೆವಿ ಜನ ಆಗೋದ್ರು.
ready, one two three.
Jai Shriram.
Jai Shriram.
Lockers, shoes, chappal stand ಎಲ್ಲ ಅಲ್ಲೇ. ಆ ಐದೂವರೆ ಅಷ್ಟರಲ್ಲಿ ಶ್ರೀರಾಮನ್ ದರ್ಶನ ಆಯ್ತು. ಬಟ್ ಆಂಜನೇಯ ಟೆಂಪಲ್ಗೆ ಹೋಗ್ಬೇಕಿತ್ತು. ಆಂಜನೇಯ ಟೆಂಪಲ್ಗೆ ಹೋಗಕ್ಕೆ ಮತ್ತೆ ನಾವೆಲ್ಲಿ ಶುರು ಮಾಡಿದ್ವು, ಅದೇ ಅವ್ರ ಗಾಡಿ ಬಿಟ್ಟು ಹೋದ್ರಲ್ಲ, ಅಲ್ಲಿಂದ ಒಂದ್ ಸ್ವಲ್ಪ ಮುಂದೆ ಬಂದು ಶುರು ಮಾಡಿದ್ವಲ್ಲ, ಅಲ್ಲಿಂದ ಶುರು ಮಾಡ್ಬೇಕಂತೆ ನಾವ್ ಮತ್ತೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗಕ್ಕೆ. ಇವಾಗಿರೋ ರಶ್ ನೋಡ್ಬಿಟ್ರೆ ಇವತ್ತೆಲ್ಲ ಪಕ್ಕ ನಾವು ಒಂಬತ್ತು ಹತ್ತು ಗಂಟೆ ಆಗತ್ತೆ.
ಮತ್ತೆ ಹೋಗಿ ಮತ್ತೆ ಎಕ್ಸಿಟ್ ವಾಪಸ್ ಬರ್ಬೇಕು.
ಹ್ಮ್ ಇದೊಂಥರ ಸಿಸ್ಟಮೇ ಸರಿ ಇಲ್ಲ ಅಂತ ಅನಿಸ್ತಿದೆ. Because ಅಲ್ಲಿ ಹೋದ್ರೆ ವಾಪಸ್ ಪಾಪ ಇಲ್ಲಿಗೆ ಬರಕ್ಕಾಗಲ್ಲ, ನಾವು ಈ ಕಡೆಯಿಂದ ಹೋದ್ರೆ ವಾಪಸ್ ಆ ಕಡೆಗೆ ಹೋಗಕ್ಕಾಗಲ್ಲ. ಅಟ್ಲೀಸ್ಟ್ ಹೋಗ್ತೀವಿ ಅಂತ ಕೇಳ್ಕೊಂಡು ರಿಕ್ವೆಸ್ಟ್ ಮಾಡಿದ್ರು ಅವರು ಬ್ಯಾರಿಕೇಡ್ ಓಪನ್ ಸಹ ಮಾಡಲ್ಲ. ಹಾ ಹಾ
ಪ್ರತಿ ಹೆಜ್ಜೆ ಹೆಜ್ಜೆಗೂ ಪೊಲೀಸ್ ಅವ್ರು ಕಾಯ್ಕೊಂಡು ನಿಂತಿದ್ದಾರೆ ಬ್ಯಾರಿಕೇಡ್ ಕ್ರಾಸ್ ಮಾಡಕ್ಕೆ.
ಸುಮ್ನೆ ವೇಸ್ಟು. ಅದೇ ಅಯೋಧ್ಯೆ ಒಂದ್ ನೋಡ್ದ ಅಂದ್ರೆ ಸಮಾಧಾನ ಆಯ್ತು, ಬಟ್ ಆಂಜನೇಯನ್ ಟೆಂಪಲ್ ಎಲ್ಲ ನೋಡಕ್ಕಾಗ್ಲಿಲ್ಲ.
ತುಂಬಾ ಚೆನ್ನಾಗಿತ್ತು ಫೀಲ್.
ಆ ದೇವಸ್ಥಾನ ತುಂಬಾ ಚೆನ್ನಾಗಿದೆ, ಇನ್ನ ರೀಕನ್ಸ್ಟ್ರಕ್ಟ್ ಮಾಡ್ತಿದ್ದಾರೆ, ಇನ್ನ ಅಷ್ಟ್ ತುಂಬಾ ಪೂರ್ತಿಯಾಗಿ ಮುಗ್ಸಿಲ್ಲ, ಬಟ್ ಎಷ್ಟು ಡೀಟೇಲಿಂಗ್ ಆಗಿ ಮಾಡಿದ್ದಾರೆ, ಸಖತ್ತಾಗಿದೆ. ಇವಾಗ ನಾವು ಫಸ್ಟ್ ಆಚೆ ಹೋಗ್ಬಿಟ್ಟು ಅಲ್ಲೇನಾದ್ರೂ ಶಾಪಿಂಗ್ ಅಥವಾ ಏನಾದ್ರೂ ಮಾಡೋಣ ಅಂತ ಹೇಳಿ, ಇನ್ನ ಟೈಮ್ ಇದೆ ಅಂತ ಹೇಳ್ಬಿಟ್ಟು ನೋಡ್ತೀವಿ ಇನ್ನ ಏನೇನಿದೆ, ಏನ್ ಮಾಡಬಹುದು ಅನ್ನೋದನ್ನ ನಿಮ್ ಜೊತೆ ಶೇರ್ ಮಾಡ್ತೀವಿ.
ಬಟ್ ಫ್ರೀ ಇದ್ದಾಗ ಬನ್ನಿ ಈ ಥರ ಪ್ಲೇಸಸ್ಗೆ. ಈ ಥರ ಏನಾದರೂ ಇವೆಂಟ್ ಇದ್ದಾಗಂತೂ ದೇವರಣೆ ಬರಕ್ಕೆ ಹೋಗ್ಬೇಡಿ. ಒಂದು ಇಷ್ಟೊಂದು ಲ್ಯಾ ಅಂದರೆ ಕ್ರೋಸ್ ಟುಗೆದರ್ ಪೀಪಲ್ಸ್ ಬಂದಾಗ ಈವನ್ ಇವ್ರಿಗೂ ಅದು ಮ್ಯಾನೇಜ್ ಮಾಡೋದು ತುಂಬಾ ಕಷ್ಟ. ಆ ಥರ ಟೈಮಲ್ಲಿ ನಾವು ಬಂದಾಗ ನಮಗೆ ಹಿಂಸೆ ಆಗತ್ತೆ, ತುಂಬಾ ಹಿಂಸೆ ಆಗತ್ತೆ. ನಡೆದು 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 ಸಾಕಾಯಿತು. ಬಟ್ ಬೇಜಾರೇನಂದರೆ ಹನುಮಾನ್ ಟೆಂಪಲ್ಗೆ ಹೋಗ್ಬೇಕಿತ್ತು, ಹೋಗ್ತಾ ಇಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಬಂದಾಗ ಪೂರ್ತಿಯಾಗಿ ಕವರ್ ಮಾಡಿಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ವಾಪಸ್ ಹೋಗ್ತಾ ಇದೀವಿ ಅಷ್ಟೇ. ಸೊ ಪ್ಲ್ಯಾನ್ ಮಾಡ್ಕೊಂಡು ಬನ್ನಿ. ಈ ಥರ ಇವೆಂಟ್ ಎಲ್ಲ ಇದ್ದಾಗ ದೇವರಣೆ ಬರೋಕ್ಕೆ ಹೋಗ್ಬೇಡಿ. ಫ್ರೀಯಾಗಿ ಆರಾಮಾಗಿದ್ದಾಗ ಬನ್ನಿ, ಎಲ್ಲನೂ ನೋಡ್ಕೊಂಡು ಹೋಗ್ಬೋದು.
ಅಯೋಧ್ಯೆ ಮುಗಿಸ್ಕೊಂಡು ಇವಾಗ ಡೈರೆಕ್ಟ್ ರೂಮಿಗೆ ಬಂದ್ವಿ. ಎಲ್ಲೂ ಹೋಗಲೇ ಇಲ್ಲ, because ತುಂಬಾ ಕ್ರೌಡ್ ಇದೆ. ಕಾಲಿಡೋಕ್ಕೂ ಜಾಗ ಸಿಗ್ತಾ ಇಲ್ಲ. ಏನಾದ್ರು ಹೋದರೆ ಒಂದು ಪ್ಲೇಸ್ಗೆ ತ್ರೀ ಅವರ್ಸ್ ಬೇಕು ಆಚೆ ಬರೋಕ್ಕೆ. ಪುಣ್ಯಕ್ಕೆ ಟೂ ಅವರ್ಸಲ್ಲಿ ಹೆಂಗೋ ಅಯೋಧ್ಯೆ ರಾಮ ಮಂದಿರ್ ದರ್ಶನ ಆಯಿತು. ಆ್ಯಂಡ್ ಇವಾಗ ರೂಮಿಗೆ ಬಂದು ಆರಾಮಾಗಿ ಊಟ ಮಾಡಿಕೊಂಡು ಟಿ ವಿ ಗಿವಿ ನೋಡ್ಕೊಂಡಿದ್ದೀವಿ. ಒಂದು ಅರ್ಲಿ ಮಾರ್ನಿಂಗ್ ಒಂದು ತ್ರೀ ಓ ಕ್ಲಾಕ್ ಹಂಗೆ ನಾವು ಇಲ್ಲಿಂದ ಲಕ್ನೋಗೆ ಹೊರಡ್ತಾ ಇದ್ದೀವಿ. Because ನಮ್ಮದು ಲಕ್ನೋಯಿಂದ ಬ್ಯಾಂಗ್ಳೂರ್ಗಿರೋದು ಫ್ಲೈಟು. ಸೊ ಅದಕ್ಕೋಸ್ಕರ ನಾವು ಲಕ್ನೋಗೆ ಹೋಗಬೇಕು. ಇವರೇ ನಮ್ಮನ್ನ ಲಕ್ನೋಗೆ ಡ್ರಾಪ್ ಸಹ ಮಾಡ್ತಾರೆ. ಆ್ಯಂಡ್ ನಾಳೆ ಹೋಗಿ ಬೆಂಗಳೂರು ಮುಟ್ತೀವಿ, ಸಾಕು. ಟ್ರಿಪ್ಪು ತುಂಬ ಚೆನ್ನಾಗಿತ್ತು. ಟ್ರಿಪ್ಪು ಇನ್ನೇನು ಮುಗಿಯೋ ಟೈಮ್ ಬಂದೇ ಬಿಡ್ತು. ಟ್ರಿಪ್ ತುಂಬ ಚೆನ್ನಾಗಿತ್ತು. ಯಾರಾದರೂ ಪ್ಲ್ಯಾನ್ ಮಾಡೋರು ಈ ಥರ ಇವೆಂಟ್ ಇದ್ದಾಗೆಲ್ಲ ಎಲ್ಲೂ ಪ್ಲ್ಯಾನ್ ಮಾಡ್ಕೊಂಡು ಹೋಗಬೇಡಿ, ತುಂಬಾ ರಿಸ್ಕ್ ಆಗುತ್ತೆ, ಟಯರ್ಡ್ ಆಗುತ್ತೆ, ಹೆವಿ ಕ್ರೌಡ್ ಇರುತ್ತೆ. ಫ್ರೀ ಇದ್ದಾಗ ಆರಾಮಾಗಿ ಹೋಗಿ ಎಂಜಾಯ್ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತೀನಿ. ಆ್ಯಂಡ್ ತುಂಬಾ ಪ್ಲೇಸಸ್ ಇದೆ ಇಲ್ಲಿ ನೋಡುವಂಥದ್ದು. I am damn sure ನಿಮಗೆಲ್ಲ ಪ್ಲೇಸಸ್ ತುಂಬಾ ಇಷ್ಟ ಆಗುತ್ತೆ ಆ್ಯಂಡ್ ತುಂಬಾ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching and bye. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ.